ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ನಾಗರಾಜ್. ಇದು ನನ್ನ ತೆಂಗಿನಕಾಯಿ ಮಾದರಿ ತೋಟ. ನಾನು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿ ಇಲ್ಲಿ ಫಾಲೋ ಮಾಡ್ತಿದ್ದೀನಿ. ನನ್ನ ತೋಟ ನಾನು ಸ್ಟಾರ್ಟ್ ಮಾಡಿ ಮೊದಲನೇ ಗಿಡ ನಾನು ನೆಟ್ಟು ಆಲ್ಮೋಸ್ಟ್ 2 ವರ್ಷ ಆಗಿದೆ. ಸೆಪ್ಟೆಂಬರ್ 1, 2023 ನಾನು ನಾಟಿ ಮಾಡಿದ್ದು ಮೊದಲನೇ ಸಸಿನ. ಸೊ ಇವತ್ತು ಸೆಪ್ಟೆಂಬರ್ 4 5 ಇರಬೇಕು, 2025. ಸೊ 2 ವರ್ಷದ ಮೇಲೆ ಒಂದು 2 ದಿನ ಆಗಿದೆ. ನನ್ನ ಚಾನಲ್ನಲ್ಲಿ ನಾನು ರೆಗ್ಯುಲರಾಗಿ ಅಪ್ಡೇಟ್ಸ್ ಕೊಡ್ಕೊಂಡು ಬರ್ತಿದ್ದೀನಿ. ಮೊದಲನೇ ವರ್ಷ ಆಲ್ಮೋಸ್ಟ್ ಪ್ರತಿ ತಿಂಗಳು ನಾನು ಅಪ್ಡೇಟ್ ಕೊಡ್ತಿದ್ದೆ. ಈಗ ಎರಡನೇ ವರ್ಷ ಒಂದು 3 ತಿಂಗಳಿಗೆ ಒಂದ್ಸತಿ, 2 ತಿಂಗಳಿಗೆ ಒಂದ್ಸತಿ ಅಪ್ಡೇಟ್ ಕೊಡ್ತಿದ್ದೀನಿ. ಸೊ ಇದು ಎರಡನೇ ವರ್ಷದ ಅಪ್ಡೇಟ್. ನಾನೇನು ಮಾಡ್ತೀನಿ ಯೂಶಲಿ ನನ್ನ ಚಾನಲ್ನಲ್ಲಿ ಅಂದರೆ, ನಂದು 5 ಪದರದ ಮಾದರಿ ಆದ್ದರಿಂದ ನಾನು 5 ಪದರದ ಬಗ್ಗೆನೂ ಮಾತಾಡ್ಕೊಂಡು ಹೋಗ್ತೀನಿ. ಸೊ ಇದು ನಂದು ಮೊದಲನೇ ಪದರ, ತೆಂಗಿನಕಾಯಿ ಮಾದರಿ ಆದ್ದರಿಂದ ಇದು ನಂದು ಮೊದಲನೇ ಪದರ ತೆಂಗಿನಕಾಯಿ ನೋಡ್ಬೋದು. ಇದು ನಂದು ನಾಟಿ ತೆಂಗು. ಇಲ್ಲೇ ನಮ್ಮ ಹಳ್ಳಿನಲ್ಲಿ ಒಳ್ಳೆ ತೋಟ ನೋಡಿ ಸಸಿ ತೊಗೊಂಡು ನೆಟ್ಟಿರೋದು. ಟಾಲ್ ವೆರೈಟಿ ಬೇಸಿಕಲಿ. ನೀವು ನೋಡಿದ್ರೆ ಒಂದು 10 ಅಡಿ ಮೇಲಾಗಿದೆ ಇದು ತೆಂಗು. ಎಲ್ಲ ಇಷ್ಟು ಎತ್ತರ ಇಲ್ಲ, ಬಟ್ ಎಲ್ಲ ತೆಂಗು ಚೆನ್ನಾಗಿ ಬರ್ತಿದೆ. ಅಲ್ಲೂ ನೋಡ್ಬೋದು ನೀವು, ಅಲ್ಲಿ ನೋಡ್ಬೋದು, ಅಲ್ಲಿ ನೋಡ್ಬೋದು. ಸೊ ತೆಂಗು ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ಹಳೆ ನಾನು ತಂದು ನೆಟ್ಟಾಗಿದ್ದಿದ್ದು ಎಲೆನೂ ಹಾಗೆ ಇದೆ, ಯಾವುದು ಗರಿ ಗಿರಿ ಯಾವುದು ಕಟ್ಸಿಲ್ಲ ನಾನು, ಹಾಗೆ ಇದೆ. ಬುಡ ನೋಡ್ಬೋದು, ದಪ್ಪ ಆಗ್ತಿದೆ. ಸೊ ನನಗೆ ಈ ವರ್ಷ ಸ್ವಲ್ಪ ಈ ಕರಿತಲೆ ದುಂಬಿ ಕಾಟ ಕಾಣಿಸ್ಕೊಂತು. ಇಲ್ಲಿ ನೀವು ಅಲ್ಲಿ ನೋಡ್ಬೋದು, ಫೆರಮೋನ್ ಟ್ರ್ಯಾಪ್ ಹಾಕಿದ್ದೀನಿ ನಾನು. ನಿಮಿಷ ಝೂಮ್ ಇನ್ ಮಾಡ್ತೀನಿ ರೀ, ಕಾಣುತ್ತಾ ನಿಮಗೆ? ಫೆರಮೋನ್ ಟ್ರ್ಯಾಪ್ ಹಾಕಿದ್ದೆ ನಾನು. ಸೊ ಅದು ಎಷ್ಟೋ ಹುಳಗಳು ಹಿಡೀತು, ನಾನು ಸಾಯಿಸಿದಾಯಿತು ಹುಳಗಳನ್ನ. ಮತ್ತು ಎಷ್ಟೋ ತೆಂಗಿನ ಇದರಲ್ಲಿ ಸುಳಿ ಹೊಡಿತಿತ್ತು, ಥ್ಯಾಂಕ್ಫುಲಿ ಮೇಲೆ ಹೊಡೆದಿತ್ತು. ಸೊ ಹೊಸ ಸುಳಿ ಬರ್ತಿದೆ, ಯಾವ ಗಿಡನೂ ಹೋಗಿಲ್ಲ ಈ ವರ್ಷ ನನಗೆ. ಬಟ್ ಸುಳಿಗಳು ಎಷ್ಟೋ ಡ್ಯಾಮೇಜ್ ಆಗಿದೆ. ಅದು ಬಿಟ್ಟರೆ ಏನೂ ತೊಂದರೆ ಆಗಿಲ್ಲ ತೆಂಗಲ್ಲಿ.
ಈ ಬಿಳಿ ಹೇನುಗಳ ಕಾಟನೂ ತುಂಬಾ ಕಂಟ್ರೋಲ್ ಆಗಿದೆ ತೆಂಗಿನಕಾಯಿಗೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಮೊಟ್ಟೆ ಕಾಣುತ್ತೆ, ಬಟ್ ಹೆದರ್ಕೊಳ್ಳೋಷ್ಟೇನಿಲ್ಲ. ಸೊ ತೆಂಗು ಚೆನ್ನಾಗಿ ಬರ್ತಿದೆ. ಹೋಪ್ಫುಲಿ ಇದು ಕರಿತೊಲೆ ದುಂಬಿ ಹೊಡೆದಿರೋ ತೆಂಗುನೂ ರಿಕವರ್ ಆದರೆ ಒಳ್ಳೆಯದು ಆಗತ್ತೆ. ಏನಕ್ಕಂದರೆ ಹೊಸ ಸುಳಿ ಬರ್ತಿರೋದ್ರಿಂದ ಆಗತ್ತೆ, ಏನು ತೊಂದರೆ ಈಗ ಆಗಲ್ಲ. ಸೊ ಇದು ನಂದು ಮೊದಲನೇ ಪದರ ಆಯಿತು. 36 ಅಡಿಗೊಂದು ತೆಂಗು ನೆಟ್ಟಿದ್ದೀನಿ ನಾನು. ನನ್ನ ಜಮೀನಿನಲ್ಲಿ ಚೌಕಾಕಾರವಾಗಿ ಈ ತೆಂಗಿಂದ ಆ ತೆಂಗಿಗೆ 36 ಅಡಿ ಇದೆ, ಆ ತೆಂಗಿಂದ ಅಲ್ಲಿ ಕಾಣೋ ತೆಂಗಿಗೆ ಇನ್ನೊಂದು 36 ಅಡಿ ಇದೆ. ಸೊ 36 ಅಡಿಗೆ ಒಂದು ತೆಂಗು ನೆಟ್ಟಿದ್ದೀನಿ ನಾನು. ಇನ್ನು ಎರಡನೇ ಪದರ ಅಂತ ಅಂದ್ಕೊಂಡ್ರೆ ನಂದು ಜಾಯ್ಕಾಯಿ. ಸೊ ಜಾಯ್ಕಾಯಿ ನಾನು ವಾಪಸ್ ನಡೆಸ್ದೆ. ಮೊದಲನೇ ವರ್ಷನೇ ನಡೆಸಿದ್ದೆ ನಾನು. ಬಿಸಿಲು ಜಾಸ್ತಿ ಆಗಿ ಎಲ್ಲ ಜಾಯ್ಕಾಯಿ ಹೋಗ್ಬಿಡ್ತು ನಂದು. ಸೊ ಈಗ ನಾನೇನು ಮಾಡಿಸ್ದೆ, ಹೊಸದಾಗಿ ನಡೆಸಿದ್ದೀನಿ. ಈ ಸತಿ ನಾನು ಬಡ್ಡೆಡ್ ನಡೆಸಿದ್ದೀನಿ. ಬಡ್ಡೆಡ್ ಗಿಡ ಕೇರಳದಿಂದ ನಾನು ತರಿಸಿದ್ದು. ಸೊ ಬಡ್ಡೆಡ್ ಗಿಡ ನಡೆಸಿದ್ದೀನಿ. ಅದಕ್ಕೆ ರಿಸ್ಕ್ ಬೇಡ. ಇವಾಗ ನಾನೆಲ್ಲ ಗೊಬ್ಬರದ ಗಿಡ ಇಲ್ಲಿ ಕಟ್ ಮಾಡಿಸಿದ್ದೀನಲ್ಲ ನಾನು ಗೊಬ್ಬರಕ್ಕೆ. ಸೊ ರಿಸ್ಕ್ ಬೇಡ ಅಂದ್ಬಿಟ್ಟು ನಾನು ಏನು ಮಾಡ್ತಿದ್ದೀನಿ, ಈ ಥರ ತೆಂಗ್ದು ಸೌತ್ ಮತ್ತು ವೆಸ್ಟ್ಗೆ ತೆಂಗ್ದು ಹಾಕಿದ್ದೀನಿ. ಒಂದು 2 ದಿನ ಹಾಕಿರಲಿಲ್ಲ ನಾನು, ಗೊಬ್ಬರದ ಗಿಡದೆಲ್ಲ ಕಡಿಸಿದ್ದೆ. ಆಗಲೇ ಸಣ್ಣ ಬರ್ನ್ ಥರ ಆಗಿದೆ ನೋಡಿ. ಸೊ ಎಕ್ಸ್ಟ್ರೀಮ್ಲಿ ಸೆನ್ಸಿಟಿವ್. ನಂದು ಬಾಳೆ ನೆರಳಾಗೋ ತನಕ ಇದು ಹುಷಾರಾಗಿ ನೋಡ್ಕೋಬೇಕು. ಎಕ್ಸ್ಟ್ರೀಮ್ಲಿ ಸೆನ್ಸಿಟಿವ್ ಗಿಡ ಜಾಯ್ಕಾಯಿ ಇದು, ನೆರಳಿಲ್ಲದೆ ಇದ್ದರೆ ಆಗಲ್ಲ. ಸೊ ಅದಕ್ಕೆ ಬಾಳೆ ಎಳೆ ತನಕ ನಂದು ಮತ್ತು ಗೊಬ್ಬರದ ಗಿಡ ನೆರಳಾಗೋ ತನಕ ಟೆಂಪರರಿಯಾಗಿ ತೆಂಗದಿದ್ದ ಹಾಕ್ಸಿದ್ದೀನಿ. ಸೊ ಇದು ಬಡ್ಡೆಡ್ ಗಿಡ, ಕೇರಳ ತ್ರಿಶೂರಿಂದ ತರಿಸಿದ್ದು ನಾನು. ಕಳ್ಳಿಂಗಲ್ ನರ್ಸರಿ ಅಂತ ಒಂದಿದೆ, ಅಲ್ಲಿಂದ ತರಿಸಿದ್ದು. ನರ್ಸರಿ ಅಲ್ಲ ಅದು, ಟೆಕ್ನಿಕಲಿ ಅವ್ರದ್ದೇ ತೋಟ ಇದೆ, ಅವರು ಸಸಿ ಮಾಡಿದ್ದು. ಸೊ ಅಲ್ಲಿಂದ ತರಿಸಿದ್ದು ನಾನು ಜಾಯ್ಕಾಯಿ. ಇನ್ನು ಮೂರನೇ ಪದರ ಅಂತ ಬಂತು ಅಂದರೆ ನಂದು ಅಡಿಕೆ. ಅಡಿಕೆ ನೋಡ್ಬೋದು, ಆಲ್ಮೋಸ್ಟ್ 8 ಅಡಿ ಆಗಿದೆ ಅಡಿಕೆ ನಂದು. ಎಲ್ಲ ಚೆನ್ನಾಗೇ ಬರ್ತಿದೆ. ಅಂದರೆ ತುಂಬ ಅಡಿಕೆ ಸ್ಟಾರ್ಟಿಂಗಲ್ಲಿ ಹೋಗಿದ್ದರಿಂದ, ನನಗೆ ಗೊಣ್ಣೆ ಹುಳಗಳು ಕಾಟ ಆಗಿ ಹೋಗಿದ್ರಿಂದ ಎಷ್ಟೋ ಅಡಿಕೆಗಳು ರೀಪ್ಲೇಸ್ ಆಗಿರೋದು ಇನ್ನೂ ಬಂದಿಲ್ಲ. ಬಟ್ ಈಗ ರೀಪ್ಲೇಸ್ ಆಗದೆ ಇರೋದು ನೋಡಿ ಅಡಿಕೆ. ಇದು ನೋಡಿ ರೀಪ್ಲೇಸ್ ಆಗಿರೋದು ಇಷ್ಟು ಬಂದಿದೆ. ಅಡಿಕೆ ಚೆನ್ನಾಗಿ ಬರ್ತಿದೆ, ತೊಂದರೆ ಇಲ್ಲ. ಹಸಿರಾಗಿದೆ, ಮುಖ್ಯ ಹಸಿರಿದೆ. ಇದು ಅಷ್ಟೇ ಚಾಮರಾಜನಗರದಲ್ಲಿ ತಂದಿದ್ದು, ಹಳೆ ಕಾಳುಂಡಿ ಅಂತ. ಅಲ್ಲಿ ಹಳೆ ತೋಟದಲ್ಲಿ ಅವರು ಸಸಿ ಮಾಡ್ತಿದ್ರು. ಸೊ ಅವ್ರ ಹತ್ರ ತರಿಸಿರೋದು. ಕಾಂಡ ದಪ್ಪ ಆಗ್ತಿದೆ ನೋಡಿ, ಮುಖ್ಯ ಕಾಣುತ್ತಾ. ಸೊ ಇದು ಒಂದು ಮೂರನೇ ಪದರ. ಇನ್ನು ನಾಲ್ಕನೇ ಪದರ ಅಂತ ಬಂತು ಅಂದರೆ ನಂದು ಎಕ್ಸಾಂಪಲ್ ಕಾಫಿ. 2 ಅಡಿಕೆಗಳ ಮಧ್ಯೆ ನಂದು ಕಾಫಿ ಇದೆ, ಕಾಣುತ್ತಾ? ಇದು ಒಂದು ಅಡಿಕೆ, ಇದು ಒಂದು ಅಡಿಕೆ, 2 ಅಡಿಕೆಗಳ ಮಧ್ಯೆ ಕಾಫಿ. ಸೇಮ್ ಥಿಂಗ್ ಇಲ್ಲೂ, ಈ ಅಡಿಕೆ ಪಕ್ಕದಲ್ಲಿ ಜಾಯಕಾಯಿ ಇದೆ, ಅಲ್ಲಿ ಮಧ್ಯ ಕಾಫಿ. ಸೊ ಕಾಫಿ ಇದು C×R ತಳಿ ಅಂತ, ಹೈಬ್ರಿಡ್ ತಳಿ ಇದು, ರೊಬಸ್ಟಾ ಕಾಫಿ.
C into R ಅಂತ ತಳಿ. ಸೊ ನಾಲ್ಕನೇ ಪದರ ನಂದು ಕಾಫಿ ಆಯಿತು. ಇನ್ನು ಐದನೇ ಪತ್ರ ಅಂದರೆ ಅರಿಶಿನ. ಅರಿಶಿನ ಕಾಣುತ್ತಾ ನಿಮಗೆ? ಇಲ್ಲಿ ನೋಡ್ಬೋದು. ಅರಿಶಿನ ಬರಲ್ಲ ಅಂದ್ಕೊಂಡೆ, ಏನಕ್ಕಂದರೆ ಎಲ್ಲ ನೆಟ್ಬಿಟ್ಟು ನಾನು ಕಳೆಗಿಳೆ ಏನೂ ಹೊಡೆಸಿರ್ಲಿಲ್ಲ. ನಾನು ಸುಮ್ಮನೆ ನೆಟ್ಬಿಟ್ಟು ಮತ್ತು ಈ ಕಾಫಿ ಗೀಫಿ ಎಲ್ಲ ನಡೆಯಾಗ ತುಂಬ ಜನ ನಡೆದಾಡ್ಬಿಟ್ರು. ಸೊ ಅರ್ಶಿನದ ಕೊಂಬನ್ನ ತುಳ್ದಂಗೆ ಆಗೋಯ್ತು. ಸೊ ಅದರಿಂದ ನಾನು ಬರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಚೆನ್ನಾಗೇ ಬರ್ತಿದೆ. ಸ್ವಲ್ಪ ಲೇಟ್ ಆಯಿತು ಮೊಳಕೆ ಬರೋದು, ಬಟ್ ಚೆನ್ನಾಗೇ ಬರ್ತಿದೆ. ಇಲ್ಲ ನೋಡಿ, ನಂದು ಟ್ರೆಂಚ್ ಇದೆ, ಇದು ಟ್ರೆಂಚ್, ಇದು ಕಾಣುತ್ತಾ ನಿಮಗೆ? ಈ ಟ್ರೆಂಚ್ದು ಈ ಕಡೆನೂ ಅರಿಶಿನ, ಈ ಕಡೆ ಬದಿಗೂ ಅರಿಶಿನ ಹಾಕಿದ್ದೀನಿ. ಬೇಸಿಕಲಿ ಇಲ್ಲೂ ಹಾಗೆ ಕಾಣುತ್ತೆ ನೋಡಿ, ಟ್ರೆಂಚ್ ಇದು, ಇಲ್ಲೂ ಅರಿಶಿನ, ಇಲ್ಲೂ ಅರಿಶಿನ. ಸೊ ಇದು ನಂದು ಐದನೇ ಪದರ. ಮನೆ ಮಟ್ಟಿಗೆ ಮಾತ್ರ ಸ್ವಲ್ಪ ಶುಂಠಿ ಹಾಕಿದ್ದೀನಿ ಆ ಕಡೆ, ಬಟ್ ಐದನೇ ಪದರ. ಇಲ್ಲಿ ನಾಲ್ಕನೇ ಪದರ ಕಾಫಿ ನೋಡ್ಬೋದು ನೀವು. ಇನ್ನೊಂದು ನಾಲ್ಕನೇ ಪದರ ಏನು ಅಂದರೆ ಬಾಳೆ. ಬಾಳೆ ನಂದು ಹಳೆ ವೀಡಿಯೋಗಳು ನೋಡಿದ್ರೆ ಬಾಳೆ ರಾಮಾಯಣ ಗೊತ್ತು ನಿಮಗೆ. ಸಿಗೋಟಾಗ ಬಂದು ಏನಂದ್ರೂ ಬಂದಿರಲಿಲ್ಲ. ಸೊ ಅದಕ್ಕೆ ಇನ್ನೊಂದು ಸತಿ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಬಾಳೆ ಫುಲ್ ತೆಗೆಸ್ಬಿಟ್ಟೆ. ಏನಕ್ಕಂದರೆ ಬರೀ 15 ದಿನಕ್ಕೆ ಒಂದ್ಸತಿ ಸ್ಪ್ರೇ ಮಾಡೋದೇ ಆಯಿತು ಬಾಳೆನಲ್ಲಿ. ಅದಕ್ಕೇ ಒಂದು ಏನು ಮಾಡಿದೆ ನಾನು, ಮೇ ಎಂಡ್ ಜೂನ್ ಟೈಮಲ್ಲಿ ಬಾಳೆ ಎಲ್ಲ ಫುಲ್ಲು ಬುಡ ಸಮೇತ ತೆಗೆಸ್ಬಿಟ್ಟು ಹೊರಗಡೆ ಹಾಕಿಸ್ಬಿಟ್ಟೆ ನಾನು. ಒಂದೂವರೆ ತಿಂಗಳು ಬಿಟ್ಬಿಟ್ಟು ಹೊಸದಾಗಿ ನಾನು ನಾಟಿ ಮಾಡಿಸಿದ್ದೀನಿ ನೋಡಿ. ಇದು ಬಾಳೆ, ಇದು 1.5 ತಿಂಗಳು ಬಾಳೆ ಇದು ಟೆಕ್ನಿಕಲಿ. ಇಲ್ಲಿ ನೋಡಿ, ಟಿಶ್ಯೂ ಕಲ್ಚರ್ ಬಾಳೆ 1.5 ತಿಂಗಳದು. ಸೊ ಬಾಳೆ ಇನ್ನೊಂದ್ಸತಿ ನಾಟಿ ಮಾಡ್ಸಿದ್ದೀನಿ, ಒನ್ ಫೈನಲ್ ಟೈಮ್ ಲಕ್. ಏನಕ್ಕೆ ಅಂದರೆ ಬಾಳೆ ಮುಖ್ಯ ಏನಂದರೆ ಪೊಟ್ಯಾಶ್ ಕೊಡುತ್ತೆ ಮತ್ತು ನೆರಳು ಕೊಡುತ್ತೆ ನಮಗೆ. ಸೊ ಅದರಿಂದ ಬಾಳೆ ಬೇಕೇ ಬೇಕು. ಸೊ ಬಿಡೋಕ್ಕಾಗಲ್ಲ. ಇಲ್ಲ ಬಾಳೆ ಇಲ್ಲ ಅಂದರೆ ನನಗೆ ಇಲ್ಲಿ ಕೆಲಸನೇ ಇಲ್ಲ. ಏನಕ್ಕಂದರೆ ಇನ್ನೇನಕ್ಕೂ ಶ್ರಮನೇ ಇಲ್ಲ. ಬಟ್ ಬಾಳೆ ಇರೋದ್ರಿಂದ ಒಂದೊಂದ್ಸತಿ ನಡೆಸ್ತೇ. ಸೋ ಫಾರ್ ಸೋ ಗುಡ್ ಬರ್ತಿದೆ, ಟಚ್ ವುಡ್. ನೋಡ್ಬೋದು ನೀವು, 1.5 ತಿಂಗಳ ಗಿಡ ಇದು, ಟಿಶ್ಯೂ ಕಲ್ಚರ್ ಪ್ಲಾಂಟ್ ಇದು. ಕಾಫಿ, ಬಾಳೆ ಅಲ್ಲೂ ನೋಡ್ಬೋದು, ಬಾಳೆ ಕಾಣುತ್ತಾ? ಸೊ ಬಾಳೆಗೂ ನನಗೆ ಈ ಸತಿ ತುಂಬ ಗೊಣ್ಣೆ ಹುಳಗಳ ಕಾಟ ಆಯಿತು. ತುಂಬ ಒಂದು 200 ಬಾಳೆ, 200 ಅಲ್ಲ, 150, 100, 300 ಬಾಳೆನೇ ಕಡ್ದಾಕ್ಬಿಡ್ತು ನಾನು. ಸೊ ಅದು ಮೆಟಾರೈಸಿಯಮ್ ಅಂತ ಲಿಕ್ವಿಡ್ ಸಿಗುತ್ತಲ್ಲ ಆ ಹುಳಗಳು, ಅದನ್ನು ಹಾಕಿಸಿ ನಾನು ಆಮೇಲೆ ವಾಪಸ್ ರೀಪ್ಲಾಂಟ್ ಮಾಡಿಸಿದ್ಮೇಲೆ ಏನೂ ಹೋಗಿಲ್ಲ. ಸೊ ಬಾಳೆ ಹೇಳ್ತೀನಿ ಬಾಳೆ ಹೇಗಾಯಿತು ಅಂತ. ನನಗೆ ಬಾಳೆನಲ್ಲಂತೂ ಏನಂದರೂ ಏನೂ ವರ್ಕ್ ಆಗಲಿಲ್ಲ. ಅದು ಟ್ರೈಕೋಡರ್ಮ ಆಯಿತು, ಹುಳಿ ಮಜ್ಜಿಗೆ ಆಯಿತು, ಸೂಡೋಮೋನಸ್, ಬ್ಯಾಸಿಲಸ್ ಸಬ್ಟಿಲಸ್ ಎಲ್ಲ ಹುಳಗಳನ್ನು, ಏನೋ ಆ್ಯಂಟಿ ಫಂಗಲ್ ಹುಳಗಳಿರುತ್ತಲ್ಲ ಅದನ್ನೆಲ್ಲ ಟ್ರೈ ಮಾಡಾಯಿತು, ಏನೂ ವರ್ಕ್ ಆಗಲಿಲ್ಲ ನನಗೆ. ಕೊನೆಗೆ ಒಂದು ಇದೇನಾಯಿತು ಅಂದರೆ, ನೀಟಾಗಿ ಗೊಬ್ಬರ ಇದ್ದಿದ್ದ ಕಡೆ, ಅಂದರೆ ಗೊಬ್ಬರ ಅಂದರೆ ಘನಜೀವಾಮೃತ ಮಾಡಿ ಹಾಕಿದ ಕಡೆ ಕಾಂಪೋಸ್ಟ್ನ ಅಲ್ಲಿ ಚೆನ್ನಾಗಿ ಬರ್ತಿತ್ತು. ಸೊ ಅದಕ್ಕೇ ನಾನು ಏನು ಮಾಡಿದೆ, ಎಲ್ಲ ತೆಗೆಸ್ಬಿಟ್ಟು ಹೊಸದಾಗಿ ನಡೆಸಿದ್ದೀನಿ. ಸೋ ಫಾರ್ ಸೋ ಗುಡ್, ಚೆನ್ನಾಗಿ ಬರ್ತಿದೆ, ಟಚ್ ವುಡ್.
ಇನ್ನು ಎಕ್ಸ್ಪೆರಿಮೆಂಟ್ಗೋಸ್ಕರ ಕ್ರೀಪರ್ ಹಾಕ್ಸಿದ್ದೀನಿ. ಇಲ್ಲಿ ನೋಡಿ ಕಾಣುತ್ತಾ? ಕ್ರೀಪರ್ ಅಂದರೆ ಇಲ್ಲಿ ಕಾಳುಮೆಣಸು. ಸೊ ಕಾಳುಮೆಣಸು ಹಾಕಿದ್ದು ನೋಡಿ ಬರ್ತಿದೆ. ಸೊ ಇದು ಪಣಿಯೂರು ಒಂದು ವೆರೈಟಿ, 3 ಥರ ವೆರೈಟಿ ಹಾಕ್ಸಿದ್ದೀನಿ. ಒಂದು 100 ಗಿಡ ಅಷ್ಟೇ ಹಾಕ್ಸಿರೋದು ನಾನು ಒಟ್ಟು ಎಲ್ಲ ಸೇರಿಸಿ. ಪಣಿಯೂರು ಒಂದು, ಕರಿಮುಂಡ, ಇನ್ನು ಕೇರಳದ್ದು ತೇವಂ ಅಂತ ಇದೆ, ಅದೊಂದು ಹಾಕ್ಸಿದ್ದೀನಿ. ಇದೆಲ್ಲ ಇದು ಏನು ಕರಿಮುಂಡ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಗೊಬ್ಬರದ ಗಿಡನ. ಇದು ಇವಾಗ ಸದ್ಯಕ್ಕೆ ನಂದು ಅಡಿಕೆ ಬೆಳೆದಿಲ್ಲದಿರೋದ್ರಿಂದ ನಾನು ಏನು ಮಾಡಿದ್ದೀನಿ, ಇದಕ್ಕೆ ಹಾಕ್ಸಿದ್ದೀನಿ, ಅದಕ್ಕೆ ಗೊಬ್ಬರದ ಗಿಡಕ್ಕೆ. ಇದನ್ನೇ ನಾನು ಇದು ನೀಟಾಗಿ ಬಂದಮೇಲೆ ಅದು ಅಡಿಕೆ ಬಲ್ತ ಮೇಲೆ ನಡಬೇಕಲ್ವ, ಅದು ಸ್ವಲ್ಪ ಅಡಿಕೆ ಬಲಿಬೇಕು. ಅಲ್ಲಿ ತನಕ ಇದರಲ್ಲಿ ನಾನು ಇಳುವರಿ ತೊಗೊಂಡು ಇದರದ್ದೇ ನಂದು ಟಾಪ್ ಶೂಟ್ ತೊಗೊಂಡು ನಾನು ಅಡಿಕೆಗೆ ಹಾಕೋ ನಂದು ಪ್ರಯತ್ನ. ಫುಲ್ ಎಕ್ಸ್ಪ್ಯಾಂಡ್ ಮಾಡ್ತೀನೋ ಬರೀ ಸ್ಯಾಂಪಲ್ಗೆ ಒಂದು 300-400 ಬಳ್ಳಿ ಹಾಕ್ತೀನೋ ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ಈಗ ಸದ್ಯಕ್ಕೆ 100 ಬಳ್ಳಿ ಹಾಕಿದ್ದೀನಿ. ಇದು ಬಾಳೆ. ಸೊ ನಂದು ಕುಂಬಳ ಬಳ್ಳಿ ನಾನು ಆಗ ಹಾಕಿದ್ದು ಬ್ರಷ್ ಕಟ್ಟರೆಲ್ಲ ಹೊಡೆದಿದ್ದು, ಆದ್ರೂ ಹೆಂಗೆ ಬರ್ತಿದೆ ನೋಡಿ. ಹಾಗೀಗ ಒಂದು 15 ದಿನಕ್ಕೊಂದು ಕಾಯಿ ಬರ್ತಾನೆ ಇರುತ್ತೆ. ಸೊ ಇಲ್ಲಿ ಹಾಂ ಇದು ನೋಡಿ, ಈಗ ಇದು ಚಿಗುರು ಹೊಡಿತಿದೆ ಕರಿಮೆಣಸು. ಕರಿಮೆಣಸು ಅದು PKM 1 coffee, C×R robusta coffee. ಇದು ಕರಿಮೆಣಸಿದೆ ನೋಡಿ. ಜಾಸ್ತಿ ಏನು ಹೋಗಿಲ್ಲ ನಂದು ಕರಿಮೆಣಸು. ಸೊ ನಂಗೆ ಡೌಟ್ ಇತ್ತು ಬರುತ್ತಾ ಇಲ್ವಾ ಅಂತ, ಬರ್ತಿದೆ. So far so good. ಇಲ್ಲೂ ಕರಿಮೆಣಸು ನೋಡಿ, ಕರಿಮೆಣಸು ಎಲ್ಲ ಈಗೀಗ ಬರ್ತಿದೆ. ನಾ ಅದೇ ಇನ್ನೊಂದು ಸ್ವಲ್ಪ ನೋಡಿ ಯಾವ್ದು ಚೆನ್ನಾಗಿ ಬರುತ್ತೋ, ಯಾವ ವೆರೈಟಿ ಚೆನ್ನಾಗಿ ಬರುತ್ತೋ ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ತೀನಿ. ಸೊ ಅದು ಪ್ಲ್ಯಾನ್ ಇರೋದು. ಇದು ತೇವಂ ವೆರೈಟಿ, ಇದು ತೇಯಮ್ಮ ತೇವಮ್ಮ ಏನೋ ಅಂತಾರೆ, ಕೇರಳ ವೆರೈಟಿ ಅದು. ಅದು ನೋಡಿ ಇಲ್ಲಿ ಬ್ಲ್ಯಾಕ್ ಕಲರ್ ಚಿಗುರು ಬರ್ತಿದೆ, ಅಲ್ಲಿ ಕಾಣುತ್ತಾ ನಿಮಗೆ? ಕ್ಯಾಮ್ರಾದಲ್ಲಿ ಕಾಣುತ್ತಾ ಇಲ್ಲ ಗೊತ್ತಿಲ್ಲ. ಇಲ್ಲಿ ನೋಡಿ ಬ್ಲ್ಯಾಕ್ ಕಲರ್ ಚಿಗುರು ಬರುತ್ತದು. ಸೊ ಇದು ತೇವಂ ವೆರೈಟಿ. ತೇವಮ್ಮ ತೇಯಮ್ಮ ನನಗೆ ಗೊತ್ತಿಲ್ಲ, ಕರೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ನಾನು ಗೂಗಲಲ್ಲಿ ನೋಡ್ಕೊಳ್ತೀನಿ. ಸೊ ಅದು ವೆರೈಟಿ, ಇದು ಅದೇ ವೆರೈಟಿ. ಇದು ಅಷ್ಟೇ ಚಿಗುರು ಹೊಡಿತಿದೆ ನೋಡಿ. ಸೊ ಸಮರಿ ಮಾಡ್ಬೇಕು ನಾನು ಅಂದರೆ, ಪದ್ರ ಒಂದು ತೆಂಗು, ತೆಂಗು ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ತೆಂಗಲ್ಲಿ ಕರಿತಲೆ ದುಂಬಿ, ಗೊಣ್ಣೆ ಹುಳ. ಸ್ಟಾರ್ಟಿಂಗಲ್ಲಿ ನನಗೆ ತೆಂಗು ತುಂಬಾ ಪ್ರಾಬ್ಲಮ್ ಆಯಿತು. ನೆಟ್ಟಿದ್ರಲ್ಲಿ 0.5% ತೆಂಗೆ ಹೊಟ್ಟೋಗ್ತಿತ್ತು. ಸೊ ಅದು ಮೋಸ್ಟ್ಲಿ ಗೊಣ್ಣೆ ಹುಳದೇ ಇರಬೇಕು, ನನಗಿನ್ನೂ ಏನು ಅಂತ ಗೊತ್ತಿಲ್ಲ ಅದು. ಈಗಂತೂ ಯಾವುದೂ ಹೋಗಿಲ್ಲ. ಕರೆತುಲಿ ದೊಂಬೆದು ನಾನು ಇದು ಫೆರೋಮೋನ್ ಟ್ರ್ಯಾಪ್ ಅಮೆಜಾನ್ನಲ್ಲಿ ತರಿಸಿ ಹಾಕಿದ್ಮೇಲೆ ಎಷ್ಟೋ ಬೀಳುತ್ತೆ, ಬಟ್ ಆದರೂ ಒಂದೊಂದು ತಪ್ಪಿಸ್ಕೊಂಡು ಹೊಡಿತಿತ್ತು. ಬಟ್ ಥ್ಯಾಂಕ್ಫುಲಿ ಯಾವಕ್ಕೆ ತೆಂಗಿನ ಮರನೂ ಹೋಗಿಲ್ಲ. ಲೇಯರ್ ಒಂದು ಅದು. ಜಾಯ್ಕಾಯಿ ನಂದು ಸ್ಟಾರ್ಟಿಂಗಲ್ಲಿ ಬೀಜದ ಗಿಡ ಹಾಕಿದ್ದು ಫುಲ್ ಹೊಟ್ಟೋಯ್ತು, ಒಂಥರ ಹೋಗಿದ್ದು ಒಳ್ಳೇದೇ ಆಯಿತು. ಏನಕ್ಕಂದ್ರೆ ಆಗೇನು ಗೊತ್ತಿರಲಿಲ್ಲ ನನಗೆ. ಈಗ ಒಳ್ಳೆಯ ವೆರೈಟಿ ನಾನು ಕೇರಳದಿಂದ ತರಿಸಿ ನಾನು ಹಾಕಿದ್ದೀನಿ, ಬಡ್ಡೆಡ್ ವೆರೈಟಿ.
ಮೂರನೇ ಪದರ ಅಡಿಕೆ ಚೆನ್ನಾಗೇ ಬರ್ತಿದೆ, ನೋಡ್ಬೋದು ನೀವು. ರೀಪ್ಲೇಸ್ ಮಾಡಿರೋದೆಲ್ಲ ಈ ಇದರಲ್ಲಿದೆ. ಬಟ್ ನನ್ನ ಪ್ರಕಾರ ಇನ್ನೊಂದು 2 ವರ್ಷದಲ್ಲಿ, 2 ಅಥವಾ ಮ್ಯಾಕ್ಸಿಮಮ್ 3 ವರ್ಷದಲ್ಲಿ ಇದು ಹೊಂಬಾಳೆ ಹೊಡಿಬೇಕು ಅಡಿಕೆ. ಅಡಿಕೆ ಏನು ನೋಡಿ, ತೆಂಗು, ಜಾಯ್ಕಾಯಿ, ಅಡಿಕೆ, ಕಾಫಿ ನೋಡಿ ಇಲ್ಲಿ. ಅರಿಶಿನ ನೋಡ್ಬೋದು ಇಲ್ಲಿ. 5ನೇ ಪದರ ಅರಿಶಿನ, ಬಾಳೆ ಮತ್ತು ಕ್ರೀಪರಲ್ಲಿ ಪೆಪ್ಪರ್. ಇಷ್ಟು ನನ್ನ ತೋಟ. ಸೊ ಈ ಮಾಡಲ್ ಕಂಪ್ಲೀಟ್ ಆಗಿದೆ. ಬಾಳೆ ನೋಡಿ, 1.5 ತಿಂಗಳು ಈ ಮಾಡಲ್ ಕಂಪ್ಲೀಟ್ ಆಗಿದೆ ನಂದು. ಈ ಅರಿಶಿನ, ಸಾರಿ ಯಾವುದದು, ಕರಿಮೆಣಸು ನಾನು ಫುಲ್ಲು ಅಡಿಕೆಗೆ ಹಾಕಿದ್ರೆ ಮಾಡಲ್ ಕಂಪ್ಲೀಟ್ ಆಗುತ್ತೆ. ಗೊಬ್ಬರದ ಗಿಡದ ಮೇಲೆ ವೆನಿಲಾ ಇರೋದು, ಈಗ ಸದ್ಯಕ್ಕೆ ವೆನಿಲಾ ಎಲ್ಲ ಹಾಕಕ್ಕೆ ಹೋಗಲ್ಲ, ಅದು ಮ್ಯಾನ್ಯುಯಲ್ ಪಾಲಿನೇಷನ್ ಇರೋದ್ರಿಂದ. ಇದು ನೋಡಿ ದೊಡ್ಡದೇ ಆಗಿದೆ ಇದು. ಸೊ ಕಟ್ಟಬೇಕಾ ಹಾಗೆ ಹಬ್ಬತ್ತ ಗೊತ್ತಿಲ್ಲ, ಇನ್ನೊಂದು ಸ್ವಲ್ಪ ನೋಡ್ಕೊಳ್ತೀನಿ, ಇನ್ನೊಂದು ಸ್ವಲ್ಪ ಬೆಳೆಯಕ್ಕೆ ಬಿಡ್ತೀನಿ. ತಾನಾಗೆ ಹಬ್ಬಿದ್ರೆ ಸರಿ, ಇಲ್ಲದೇ ಇದ್ದರೆ ಕಟ್ಟಬೇಕಾಗತ್ತೆ. ತೆಂಗು, ಅರಿಶಿನ ಅಷ್ಟೇ. ಇದು ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇನ್ನೊಂದು ವಿಡಿಯೋ ಆಮೇಲೆ ಮಾಡಿ ಹಾಕ್ತೀನಿ. ಅದರಲ್ಲಿ ನನಗೆ 2 ವರ್ಷದ ಎಕ್ಸ್ಪೀರಿಯನ್ಸ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇಲ್ಲಿ ನೋಡಿ ಅಡಿಕೆ ನೋಡಿ. ಸೊ ಈಗ ನಿಮಗೆ ಎಲ್ಲ ಫುಲ್ಲು ಇದಾಗಿ ಕಾಣುತ್ತೆ, ಏನೋ ನೆರಳು ಗಿರಳು ಜಾಸ್ತಿ ಕಾಣಲ್ಲ. ಏನಕ್ಕಂದ್ರೆ ನಾನು ಎಲ್ಲ ಗೊಬ್ಬರದ ಗಿಡದೆಲ್ಲ ಕಡ್ಸಿ ಹಾಕಿದ್ದೀನಿ ಕೆಳಗಡೆ. ಕಡ್ಸ್ಬಿಟ್ಟು ಅದು ಆಲ್ಮೋಸ್ಟ್ ಕೊಳೆತು ಹೋಗಿದೆ ಅದ್ರ ಗಡ್ಡಿಗಳೆಲ್ಲ ನೋಡಿ. ಯಾರೋ ಬೇಕು ಅಂದಿದ್ರು, ಬಟ್ ಅವ್ರು ಕಳಿಸಿದವರು ನಾನು ಇರಲಿಲ್ಲ, ಎಳೆದನ್ನ ಇದು ಬಿಟ್ಟಿದ್ದಾರೆ ಪಾಪ, ಅದಕ್ಕೆ ಇಲ್ಲೇ ಹಾಕ್ಬಿಟ್ಟು ಹೋಗಿದ್ದಾರೆ. ಬಟ್ ಎಲ್ಲ ಗೊಬ್ಬರದ ಗಿಡ ಕಡ್ದು ಹಾಕಿರೋದ್ರಿಂದ ನಿಮಗೆಲ್ಲ ಬೋಳ್ ಬೋಳಾಗಿ ಕಾಣುತ್ತೆ, ಇಲ್ಲದೇ ಇದ್ರೆ ಫುಲ್ ನೆರಳಾಗಿ ಹೋಗುತ್ತೆ. ಅರ್ಶಿನ ಚೆನ್ನಾಗಿ ಬರ್ತಿದೆ. ಅರ್ಶಿನ is a pleasant surprise ನನಗೆ. ಏನಂದರೆ ಏನೂ ಮಾಡಿಲ್ಲ, ನನ್ನ ಹತ್ರನೇ ಇದ್ದಿದ್ದು ಇದು ಬಿತ್ತನೆ ಬೀಜ ತೊಗೊಂಡು ಹಾಕ್ತಿದ್ದು, ಸುಮ್ಮನೆ ಹಾಕಿದ್ ಬಿಟ್ಟರೆ ಇನ್ನೇನೂ ಇಲ್ಲ, ಕಳೆ ತೆಗೆಯೋದಿಲ್ಲ, ಏನಿಲ್ಲ. ಸ್ವಲ್ಪ ಪಾರ್ಥೇನಿಯಂ ಆಗಿಲ್ಲ, ಇನ್ನೊಂದು ಸ್ವಲ್ಪ ಆಗಿದೆ, ಅದನ್ನ ಒಂದು ಕೀಳಿಸ್ಬೇಕಷ್ಟೇ ಪಾರ್ಥೇನಿಯಂನ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಜಾಯ್ಕಾಯಿಗೆ ಮಾತ್ರ ನೆಡವರು ನೆರಳು ಮಾತ್ರ ಮಾಡಿ, ನೆರಳು ಇಲ್ದಿದ್ರೆ ಸನ್ಬರ್ನ ಗಿಡನೇ ಹೊಟ್ಟೋಗುತ್ತೆ. ಸೊ ಇಷ್ಟು ಗಿಡಗಳು. ಇನ್ನೊಂದು ವಿಡಿಯೋ ಮಾಡ್ತೀನಿ ಆಮೇಲೆ ನಾನು ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತೀನಿ. ಹೀಗೆ ಕಾಣಿಸುತ್ತೆ. ಇದಲ್ದೇ ನಂದು 1 ವರ್ಷದ ಪ್ಲಾಟ್, 1.25 ವರ್ಷದ ಪ್ಲಾಟ್ ಇದು. ನೀವು ಇಲ್ಲಿ ತನಕ ನೋಡಿದ್ದು 2 ವರ್ಷದ ಪ್ಲಾಟು. ಇಲ್ಲೂ ಅರ್ಶಿನ ಹಾಕಿದ್ದೀನಿ ನೋಡಿ, ಅರ್ಶಿನ, ಬಾಳೆ ಸೇಮ್ ಅದೇ ಮಾಡ್ಲಿದು. ಬಟ್ ಏನಂದರೆ ಈಗ 4ನೇ ಪದ್ರ ಇನ್ನೂ ಇಲ್ಲಿ ಜಾಸ್ತಿ ನೆರಳಿಲ್ಲದಿರೋದ್ರಿಂದ ಪಪ್ಪಾಯ ಹಾಕಿದ್ದೀನಿ. ಪಪ್ಪಾಯ ಅಲ್ಲಿ ಕಾಣುತ್ತೆ ನಿಮಗೆ. ಇದು ಏನದು ನಂಬರ್ 15 ಪಪ್ಪಾಯ.
ಏನೇ ಕಾರಣಕ್ಕೂ ನಂಬರ್ 15 ಹಾಕಕ್ಕೆ ಹೋಗ್ಬಿಡಿ, ಏನಕ್ಕಂದರೆ ದೊಡ್ಡ ದೊಡ್ಡದಾಗಿ ಬಿಡುತ್ತೆ ಅದು. ಮಾರ್ಕೆಟಿಂಗ್ ತುಂಬಾ ಕಷ್ಟ ಆಗುತ್ತೆ ನಿಮಗೆ. ರೋಗ ಗೀಗ ಇಲ್ಲದೆ ಇದ್ರೂ ಮಾರ್ಕೆಟಿಂಗ್ ತುಂಬಾ ಕಷ್ಟ ಆಗುತ್ತೆ. ಇಲ್ಲೆಲ್ಲ ನೋಡಿ, ಇಷ್ಟಿಷ್ಟು ದೊಡ್ಡ ನಾನು ಎಲ್ಲಿ ಕೊಡಲಿ? ಅಂಗಡಿ ಅವರು 3 ಕಾಸಿಗೂ ಕೇಳಲ್ಲ ಅದನ್ನ. ಚಿಕ್ಕದಾಗಿ ಈ ಥರ ಬಿಟ್ಟರೆ ತೊಗೊಳ್ತಾರೆ, ಈ ಥರ ಬಿಡಬೇಕು. ಬಟ್ ಇದು ನಾಟಿ ಆದ್ದರಿಂದ ಯಾರು ಏನೂ ಹೇಳೋಕ್ಕಾಗಲ್ಲ. ಸೊ ಇಲ್ಲೆಲ್ಲ ಅರಿಶಿನ ನೋಡಿ. ಸೊ ಇದನ್ನೊಂದು 1.25 ವರ್ಷದ ಪ್ಲಾಟ್ ಇದು. ತೆಂಗು ಎಲ್ಲ ನೋಡ್ಬೋದು. ಅದು ನಾವು ತೋರಿಸಿದ್ದು 2 ವರ್ಷದ ಪ್ಲಾಟ್. ಇನ್ನೇನಾದರೂ ಪ್ರಶ್ನೆ ಇದೆ ಅಂದರೆ ಹೇಳಿ, ಕಾಮೆಂಟ್ಸಲ್ಲಿ ಹೇಳಿ, ಆದಷ್ಟು ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಬದುಗಳಲ್ಲೆಲ್ಲ ಹಣ್ಣುಗಳು. ಇದು ಸೀತಾಫಲ, ಅದು ರಾಮಫಲ, ಇಲ್ಲಿ ಲಕ್ಷ್ಮಣ ಫಲ ನೋಡ್ಬೋದು ನೀವು. ಇದು ಲಕ್ಷ್ಮಣ ಫಲ ಅಲ್ಲಿ ಕಾಣಿಸ್ತಿರೋದು ನಿಮಗೆ. ಝೂಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಹನುಮ ಫಲ. ಸೊ ಈಗ ಬಾರ್ಡ್ರಲ್ಲೆಲ್ಲ ಹಣ್ಣಿನ ಗಿಡ ಹಾಕೊಂಡ್ಬಂದಿದ್ದೀನಿ. ಕರಿಬೇವು. ಸೊ ಇದು ಒಂದು ಜೀವಾಮೃತದ ಘಟಕ. ಅಡಿಕೆ ಯಾವ್ದ್ಯಾವ್ದು ಉಳ್ಕೊಂಡಿತ್ತು ಎಲ್ಲ ದೊಡ್ಡದಾಗಿದೆ, ರೀಪ್ಲೇಸ್ ಆಗಿರೋದು ಈ ಇದರಲ್ಲಿದೆ. ಸೊ ಅಡಿಕೆ ನೋಡಿ, ಇದು ಆಲ್ಮೋಸ್ಟ್ ಇನ್ನು 8 ಅಡಿ ಇರುತ್ತೆ, ಎಲ್ಲ ಹಸಿರಾಗಿದೆ. ಇದು ನೋಡಿ ಅರಿಶಿನ, ಎಲ್ಲ ಕಡೆ ಅರಿಶಿನ ಹಾಕಿದ್ದೀನಿ. ಸೊ ಇದೊಂದು ಮಾಡಲು ಒಂದು ಅದೇ. ಇನ್ನು ಇದರಲ್ಲಿ ಏನಿದೆ ಅಂದರೆ ಕರಿಮೆಣಸು ನೆಕ್ಸ್ಟ್ ವರ್ಷ ಎಕ್ಸ್ಪ್ಯಾಂಡ್ ಮಾಡಬೇಕು ಅಷ್ಟೇ. ಬಾಳೆ ಹೋಪ್ಫುಲಿ ಈ ಸತಿ ಚೆನ್ನಾಗಿ ಬಂದರೆ ಸಾಕು. ಇದು ಫರ್ಟಿಲಿಟಿನೂ ಚೆನ್ನಾಗಿ ಆಗ್ತಿರೋದ್ರಿಂದ ಹೋಪ್ಫುಲಿ ನೀಟಾಗಿ ಬಾಳೆ ಬಂತು ಅಂದರೆ ನಂದು ಮಾಡಲ್ ಕಂಪ್ಲೀಟ್ ಆಯಿತು. ಧನ್ಯವಾದಗಳು.